ಎಲ್ಲರಿಗೂ ಜೈ ಭೀಮ್. ನಮ್ಮ ಮನೆಯಲ್ಲಿ ಇವತ್ತು ನಾಡಿನ ಖ್ಯಾತ ದಲಿತ ಹಾಡುಗಾರರಾಗಿರುವಂತಹ, ಕಲಾಮಂಡಳಿಯ ಹಿರಿಯರಾಗಿರುವಂತಹ ಪಿಚ್ಚಳ್ಳಿ ಶ್ರೀನಿವಾಸ್ ಸರ್ ಇದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ BM Puttannaiah sir, Kannada Hampi ಯೂನಿವರ್ಸಿಟಿಯ ಪ್ರಾಧ್ಯಾಪಕರಾಗಿರುವಂತಹ ಹಿರಿಯರಿದ್ದಾರೆ. ಅದೇ ದಾನಪ್ಪಣ್ಣ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ MR ಬೇರಿ ಅಂಕಲ್ಲು ಮತ್ತು ನಮ್ಮ ದೊಡ್ಡಪ್ಪ ಅಂಕಲ್ ಇದ್ದಾರೆ, ದೊಡ್ಡಪ್ಪ ಮುರಾರಿ ಅಂಕಲ್ ಇದ್ದಾರೆ. ಸೊ ಎಲ್ಲರೂ ಕೂಡ ನಾನು ನಮಸ್ಕಾರವನ್ನು ಹೇಳ್ತಾ, ಇವತ್ತಿನ ಒಂದು ವಿಶೇಷ ಈ ಒಂದು ದಿನದಲ್ಲಿ ಬೆಂಕಿಯ ಮಳೆ ಸಮಗ್ರ ಹೋರಾಟದ ಹಾಡುಗಳು, ಈ ಒಂದು ತುಂಬಾ ಮುಖ್ಯವಾದಂತಹ ಒಂದು ಪುಸ್ತಕವನ್ನ, ಹಾಡುಗಳ ಪುಸ್ತಕವನ್ನ ಡಾಕ್ಟರ್ BM Puttannaiah sir ಅವರು ನಾಡಿಗೆ ಒಂದು ಲೋಕಾರ್ಪಣೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಶೇಷವಾದಂಥ ಕೆಲಸಕ್ಕೆ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ನಾಡಿನ ಪ್ರಗತಿಪರ ವಲಯದ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅಭಿನಂದನೆಗಳು ಸರ್. ಹಾಡೇ ಆಕ್ಸಿಜನ್, ಹೋರಾಟವೇ ಡೈರೆಕ್ಷನ್ ಅಂತ ಅಂದ್ಬಿಟ್ಟು ಚರವಣರಾಜು ಕವಿ ಅವರು ಹೇಳ್ತಾರೆ. ಸೊ ಈ ಒಂದು ಹಾಡುಗಳು ತುಂಬಾ ಯಾಕೆ ಮುಖ್ಯ ಆಗ್ತವೆ ಜನ ಪರ ಹೋರಾಟಗಳಿಗೆ, ಒಂದು ವಿಮೋಚನೆಯ ಒಂದು ಹಾದಿಗೆ ಅಂತಂದ್ರೆ, ಶೋಷಿತ ಸಮುದಾಯಗಳು, ದಮನಿತ ಸಮುದಾಯಗಳು ತಮ್ಮಲ್ಲಿರುವಂಥ ನೋವು, ಆಕ್ರೋಶ, ರಕ್ತವನ್ನ, ಹಸಿವನ್ನ, ಆ ಒಂದು ಕಣ್ಣೀರನ್ನ ಅವುಗಳಿಗೆ ಒಂದು ಸಾಹಿತ್ಯದ ರೂಪ ಕೊಟ್ಟು, ಒಂದು ಹಾಡಿನ ರೂಪ ಕೊಟ್ಟು, ರಾಗ, ತಾಳ, ಪ್ರಾಸಗಳನ್ನ ಹಾಕಿಕೊಟ್ಟು ಪೀಳಿಗೆಯಿಂದ ಪೀಳಿಗೆಗೆ ಒಂದು ತಲುಪಿಸುವಂತ ಕೆಲಸಗಳನ್ನ ಮಾಡುವಂಥದ್ದು ಯಾರು ಇದ್ರಪ್ಪ ಅಂದ್ರೆ ಅವು ಶೋಷಿತ ಸಮುದಾಯಗಳೇ ಜಾಸ್ತಿ. ತಮ್ಮ ನೋವುಗಳನ್ನು ಬರೆದಿಡುವಂಥದ್ದು ಶೋಷಿತ ಸಮುದಾಯಗಳೇ. ಆ ಕಲ್ಚರ್ ಬಹಳ ಜನ ಸಮುದಾಯಗಳಿಗೆ ಬಹಳ ತುಂಬಾ ಕಮ್ಮಿ ಅಂತ ನನ್ನ ಒಂದು ವೈಯಕ್ತಿಕ ನಿಲುವು. ಹಾಗಾಗಿ 307ಕ್ಕೂ ಮೋಸ್ಟ್ಲಿ ಹಾಡುಗಳಿದ್ದಾವಂತ ಅನ್ಸುತ್ತೆ. ಇದು ತುಂಬಾ ಮುಖ್ಯವಾದ ಕೆಲಸ. ಎಲ್ಲೆಲ್ಲೋ ಇದ್ದಂಥ ಹಾಡುಗಳನ್ನ ಮತ್ತೆ ಈ ಒಂದು ಜನರೇಷನ್ಗೆ ತಲುಪಿಸುವಂತ ಒಂದು ತುಂಬಾ ಒಳ್ಳೆಯ ಕೆಲಸಗಳನ್ನ ಸರ್ ಮಾಡಿದ್ರು. ನನಗೆ ತುಂಬಾ ಇಷ್ಟ ಆಗೋದೇನಂದ್ರೆ ಅವರ ಒಂದು ಬದ್ಧತೆ. ಈ ಹಾಡಿಂದು, ಈ ಪುಸ್ತಕ ಹೊರಗೆ ಬರ್ಬೇಕಾದ್ರೆ ನಿರಂತರವಾಗಿ ಪಾಪ ಅವಾಗವಾಗ ನನಗೆ ನೈಟ್ 2 ಗಂಟೆ ಆಗಿರ್ಬೋದು, 3 ಗಂಟೆ ಆಗಿರ್ಬೋದು, 4 ಗಂಟೆಗೆ, 5 ಗಂಟೆಗೆ ನೈಟ್ ಎಲ್ಲ ಕೂಡ ಮೆಸೇಜ್ ಮಾಡೋರು, ಪ್ರಶಾಂತ್ ಎದ್ದಿದ್ದೀರಾ ಅಂತ ಅಂದ್ಬಿಟ್ಟು. ನಾನು ಎಷ್ಟು ಡೆಡಿಕೇಟಿವ್ ಆಗಿದ್ದೀರಲ್ಲ, ಎಷ್ಟು ಇದ್ರ ಬಗ್ಗೆ ಆಸಕ್ತಿ ಇದೆಯಲ್ಲ ಅಂತ ಅನಿಸ್ತು. ಮತ್ತೆ ನೀನ್ ಎದ್ದಿದೀಯ ಪ್ರಶಾಂತ್ ನನಗೆ ಕೇಳೋರು. ನನಗೆ ತುಂಬಾ ಖುಷಿಯಪ್ಪ, ಈಗ ನೀವು ಇಷ್ಟೊತ್ತಲ್ಲಿ ಎದ್ಬಿಟ್ಟು ಓದೋದು ಬರೆಯೋದು ಮಾಡ್ತಿರಲ್ಲ, ನಮಗೂ ತುಂಬಾ ಖುಷಿ ಅಂತ ಅಂದ್ಬಿಟ್ಟು ನನಗೆ ಹೇಳ್ತಾ ಇದ್ರು. ಮತ್ತೆ ಅದೇ ರೀತಿಯಾಗಿ ತುಂಬಾ ಸ್ಫೂರ್ತಿನ ಕೂಡ ತುಂಬ್ತಾ ಇದ್ರು. ಆಮೇಲೆ ಬಸವಣ್ಣನ ಹಾಡು ಸರ್ ಬರ್ದಾಗ ನನಗೊಂದು ಏನೋ ಒಂದು ಇನ್ಸ್ಪಿರೇಷನ್, ಒಂದು ಸ್ಫೂರ್ತಿ ತುಂಬಿದ್ರು. ಹೆಂಗಂದ್ರೆ, ಪ್ರಶಾಂತ್ ಈ ಹಾಡು ಬಸವಣ್ಣನ ಹಾಡು ಬರೆದಿದ್ದು ಹೇಗಿದೆ ಅಂತ. ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಅಂತ. ಈ ಹಾಡು ಬರೆಯೋಕೆ ನೀನು ಬಸವ ನೋಡಮ್ಮ ಅಂತ ಹಾಡು ಬರೀದಿಲ್ಲ, ಅದು ಇನ್ಸ್ಪಿರೇಷನ್ ಆಯ್ತು ಅಂತಂದು ಹೇಳಿದ್ರು. ಅದು ನನಗೊಂಥರ ಪಾಸಿಟಿವ್ ಎನರ್ಜಿ ಬಿಲ್ಡ್ ಆದಂಗೆ, ಅದೊಂದು ಸ್ಫೂರ್ತಿ. ಒಟ್ಟಿನಲ್ಲಿ ನಮಗೆ ಈ ಪ್ರಸ್ತುತವಾಗಿರುವಂಥ ಸಂದರ್ಭದಲ್ಲಿ ಹೋರಾಟದ ಹಾಡುಗಳು ನಮ್ಗೆ ನೆನಪೇ ಇಲ್ಲ ಈಗಿನ ಜನರೇಷನ್ ಅವರಿಗೆ. ಈಗ 30-40 ವರ್ಷಗಳ ಕಾಲ, 50 ವರ್ಷಗಳ ಕಾಲ ಚಳವಳಿ ಮಾಡಿದಂತ ಎಷ್ಟೋ ಹಿರಿಯರಿದ್ದಾರೆ, ಅವರು ಒಂದು ಅನುಭವ ಕೂಡ ನಮ್ಗೆ ಸಿಗ್ತಾ ಇಲ್ಲ. ದಾಖಲೀಕರಣಗಳು ಕೂಡ ಸುಮಾರು ಜನ ಮಾಡ್ತಾ ಇಲ್ಲ. ಈ ದಾನಪ್ಪಣ್ಣವರು ಕೂಡ ದಾಖಲೀಕರಣನೇ ಮಾಡಿದಿಲ್ಲ. ಎಲ್ಲೆಲ್ಲೋ ಇದು ಹಾಡುಗಳು, ಎಷ್ಟೋ ಹಾಡುಗಳು ಸಿಗ್ತಾ ಇದ್ದಿಲ್ಲ. ಮತ್ತೆ ಅವರ ಸ್ನೇಹಿತರ ವಲಯದಲ್ಲಿರುವಂತ ಎಲ್ಲರೂ ಕೂಡ ಇಲ್ಲ ಮಾಡ್ಬೇಕಿಂದ ಪುಸ್ತಕ ಮಾಡ್ಬೇಕಂತ ಅವ್ರಿಗೆ ಹೇಳಿ ಹೇಳಿ ಹೇಳಿಬಿಟ್ಟು ಮಾಡಿದ್ರು. ಬಟ್ ದಾಖಲೀಕರಣ ತುಂಬಾ ಮುಖ್ಯ ಅಂತ ಅನಿಸ್ತು. ಆ ನಿಟ್ಟಿನಲ್ಲಿ ಈ 300 ಹಾಡುಗಳು, 300 ಒಂದು ಏಳು ಹಾಡುಗಳು ಇನ್ನೂ ಕೂಡ ಈ ಒಂದು ಹೋರಾಟದ ಒಂದು ಏನಿದೆ ಒಂದು ಚಳುವಳಿಗಳಿಗೆ ತುಂಬಾ ಒಂದು ಧ್ವನಿಯಾಗಿ ಧ್ವನಿಯಾಗಿ ನಿಲ್ಲುತ್ತೆ ಅಂತ ಅಂದ್ಬಿಟ್ಟು ನಂಗೆ ಅನಿಸುತ್ತೆ. ಎಲ್ಲರೂ ಕೂಡ ದಯವಿಟ್ಟು ಬೆಂಕಿಯ ಮಳೆ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಓದಿ, ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿ ಈ ಹಾಡುಗಳನ್ನ ಹಾಡಬೇಕು. ನೆಕ್ಸ್ಟ್ ಬರುವಂಥ ಹೋರಾಟಗಳಲ್ಲಿ ಈ ಒಂದು ಪುಸ್ತಕ ತುಂಬಾ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂತೀನಿ. ಆ ನಿಟ್ಟಿನಲ್ಲಿ ನನಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇದೆ, ಒಳಗಡೆ ಏನಿದೆ ಅಂತ ನಾನು ಕೂಡ ನೋಡಿಲ್ಲ ಇನ್ನು. ಆ ನಿಟ್ಟಿನಲ್ಲಿ ಬಹಳ ಖುಷಿ ಆಯ್ತು. ಒನ್ಸ್ ಅಗೇನ್ ಸರ್ಗೆ, ಡಾಕ್ಟರ್ BM Puttannaiah ಇವಾಗ ಬೆಂಕಿ ಮಳೆ ಪುಟ್ಟಣ್ಣಯ್ಯ ಅವರಾಗಿದ್ದಾರೆ. BM Puttannaiah ಅವರಿಗೆ ಇನ್ಮೇಲೆ ನಾವು ಬೆಂಕಿ ಮಳೆ ಪುಟ್ಟಣ್ಣಯ್ಯ ಅವರು ಅಂತ ಕರಿಬೇಕು. ಹಿರಿಯರಿಗೆ ಮತ್ತೆ ನಮ್ಮ ಅಂಕಲ್ ಅವರಿಗೆ, ಪಿಚ್ಚಳ್ಳಿ ಶ್ರೀನಿವಾಸ್ ಅಂಕಲ್ ಅವರಿಗೆ, MR ಬೇರೆ ಅಂಕಲ್ ಅವರಿಗೆ, ದೊಡ್ಡಪ್ಪ ಅಂಕಲ್ ಅವರಿಗೆ, ಎಲ್ಲರೂ ಕೂಡ ನಮಸ್ಕಾರಗಳು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.